ಸರ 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 ಸರ.
ಕರಿ ಕರಿ.
ಸರ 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 ಸರ.
ನಾವು ಕೇಳತ್ತೀವಿ, ಬಂದ್ ಯಾಕೆ ಮಾಡಿಲ್ಲ ಅಂತ ಕೇಳತ್ತೀವಿ.
ಸರ್, ನಾವು ಹೇಳಕತ್ತಿದ್ವಲ್ರಿ ಸ್ವಲ್ಪ.
ಮಾಜಿ ಸೈನಿಕನ ಮೇಲೆ ಪೊಲೀಸರಿಂದ ಮಾರಣಾಂತಿಕ ಹಲ್ಲೆ ನಡೆದಿರುವ ಘಟನೆ ಧಾರವಾಡದಲ್ಲಿ ಬೆಳಕಿಗೆ ಬಂದಿದೆ. ನಿನ್ನೆ ರಾತ್ರಿ 11 ಗಂಟೆ ಸುಮಾರಿಗೆ ಸಪ್ತಾಪುರ ಬಡಾವಣೆಯ ವಿವೇಕಾನಂದ ಸರ್ಕಲ್ ಬಳಿ ಈ ಘಟನೆ ನಡೆದಿದ್ದು, ಮಾಜಿ ಸೈನಿಕ ರಾಮಪ್ಪ ನಿಪ್ಪಾಣಿ ನಡೆಸುತ್ತಿದ್ದ ಸೈನಿಕ ಮೆಸ್ ಮೇಲೆ ದಾಳಿ ನಡೆದಿದೆ. ತಡವಾಗಿ ಅಂಗಡಿ ತೆರೆದ ಕಾರಣಕ್ಕೆ ಅಸಮಾಧಾನಗೊಂಡಿದ್ದ ಪೊಲೀಸರು ಹೆಲ್ಮೆಟ್ ಮತ್ತು ಲಾಠಿಯಿಂದ ಹಲ್ಲೆ ನಡೆಸಿದ್ದಾರೆ ಎನ್ನುವ ಗಂಭೀರ ಆರೋಪ ಕೇಳಿಬಂದಿದೆ. ಈ ವೇಳೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಒಡೆದು ಹಾಕಿ ಡಿವಿಆರ್ ಸಹ ಪೊಲೀಸರು ಕೊಂಡೊಯ್ದಿದ್ದಾರಂತೆ. ಹಲ್ಲೆಯ ವೇಳೆ ರಾಮಪ್ಪ ನಿಪ್ಪಾಣಿ ಮತ್ತು ಅವರ ಪತ್ನಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವ ಆರೋಪ ಕೂಡ ಧಾರವಾಡ ಪೊಲೀಸರ ಮೇಲೆ ಕೇಳಿಬಂದಿದೆ. ಗಾಯಗೊಂಡ ಮಾಜಿ ಸೈನಿಕ ಸದ್ಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಮೆಸ್ ಮಾಲೀಕರ ಪತ್ನಿ ನನ್ನ ಗಂಡನಿಗೆ ಪೊಲೀಸರು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕೂತ್ಕೊಂಡು ಊಟ ಮಾಡತ್ತೀವ್ರಿ ನಾವು. ಒಂದು ಮನೆ ಇಲ್ಲೇ ಐತ್ರಿ, ಮನ್ಯಾಗ ಅಡ್ಗೆ ಮಾಡಲ್ರಿ.
ಹ್ಞೂ
ಊಟ ಮಾಡೋ ಟೈಮ್ನಾಗ ಪೊಲೀಸರು ಬಂದ್ರಿ, ಇಷ್ಟು ತನಕ ಯಾಕೆ ಓಪನ್ ಇಟ್ಟೇರಿ, ಯಾಕ ನೀವು ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ಹಂಗ ಹಿಂಗ ಹೊಲಸು ಹೊಲಸು ಬೈಗಳ ಬೈಯಾಕತ್ತರ್ರಿ.
ಹ್ಞೂ
ಬೈಯಾಕತ್ತನ ರೀ, ಇಲ್ಲ ನಾವು ಮುಚ್ತೇವಿ ಅಂತ ಅಂದ್ರೂ ಸಿಕ್ಕಾಪಟ್ಟೆ ಹೊಡಿದ್ರಿ. ಆಮೇಲೆ CC camera ಎಲ್ಲ ಹೊಡಿದು ಮುರಿದು ಎಲ್ಲ ತೊಗೊಂಡು ಹೋದ್ರಿ.
ಹ್ಞೂ
ನಾನು ಬಿಡ್ಸ್ಕೋಕ್ ಹೋಗೋಣ, ನನಗೂ ಲಾಠಿ ತೊಗೊಂಡು ಬೆನ್ನು ಹತ್ತಿರ್ರಿ ಹೊಡ್ಯಾಕ್ರಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಹಳ್ಯಾಗಳು ಇಬ್ರು ಬಂದಿದಾರ್ರಿ, ಅವ್ರಿಗೂ ಎಲ್ಲ ಫುಲ್ ಹೊಡ್ದಾರ್ರಿ.
ಎಷ್ಟು ಜನ ಬಂದಿದ್ರು ಪೊಲೀಸರು?
ಒಂದು ಸ್ಟಾರ್ಟಿಂಗ್ ಇಬ್ಬರು ಜನ ಇದ್ದರ್ರಿ.
ಹ್ಞೂ
ಆಮೇಲೆ ಒಂದು 7-8 ಜನ ರೀ ಫೋನ್ ಮಾಡಿ ಕರ್ಸಿದಾರ್ರಿ.
ಹ್ಞೂ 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 ಹ್ಞೂ.
ಫೋನ್ ಕಿತ್ಕೊಂಡಾರ ಸರ್ದು ಫೋನ್, ನಮ್ಮ ಹಸ್ಬೆಂಡ್ ರೀ, ಆಮೇಲೆ ಹಳ್ಯಾಗಳ್ದ ನಮ್ದು ಎಲ್ಲ ಫೋನ್ ಕಿತ್ಕೊಂಡು ಹೋಗ್ಯಾರ.
ಅಲ್ಲ, ನಿಮ್ಮವರು ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರಾ?
ನಾನು ಬಿಡ್ಸ್ಕೋಕಂತ ಬಂದೀನಿ ರೀ.
ಹ್ಞೂ.
ಬಿಡ್ಸ್ಕೋಕ್ ಬಂದ ಕೂಡಲೇ ಅಂದ್ರೆ ನಾನು ನನ್ನ ಮಕ್ಳು ಅದೇವ್ರಿ, ಬಡ್ಗಿ ತೊಗೊಂಡ್ ಬೆನ್ನ ಹತ್ತಾರ್ರಿ, ಹೊಲಸು ಹೊಲಸು ಬೈಗಳ ಬೈಯಾಕತ್ತಾರ್ರಿ.
ಅದಕ್ಕೆ ನಿಮ್ಮವ್ರು ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದ್ರಾ?
ಏನಿಲ್ರಿ ಸರ್.
ಮತ್ತು ಈಗ ಅವ್ರು ಹಲ್ಲೆ ನಮ್ಮ ಮೇಲೂ ಹಲ್ಲೆ ಮಾಡಿದ್ರ ಅಂತ ಹೇಳ್ತಾ ಇದ್ದಾರೆ ಪೊಲೀಸರು.
ಅವ್ರು ಅಂದ್ರೆ ಇಷ್ಟ ನಮ್ಮ ಜೀವ ನಾವು ಕಾಪಾಡ್ಕೊಳಕ ಸಿಕ್ಕಾಪಟ್ಟೆ ಹೊಡ್ಯಾಕತ್ತಾರ್ರಿ ಸರಿ.
ಹ್ಞೂ ಹ್ಞೂ
ಅವಾಗ ಹಿಂಗೆ ಸ್ವಲ್ಪ ನುಗ್ಸಿದ ಕಷ್ಟ ಅವ್ರು ಏನು ಹೇಳ್ತಾರೆ, ಹಾರ್ಟ್ ಆಗೈತಿ ಅದು ಇದು ಅಂತ ಹೇಳಾಕತ್ತಾರ್ರಿ.
ಹ್ಞೂ ಹ್ಞೂ.
ಈ ಹಲ್ಲೆಯಲ್ಲಿ ಭಾಗಿಯಾದವರು ಓರ್ವ ಎಎಸ್ಐ, ಸುಬೇದಾರ್ ಮತ್ತು ನಾಲ್ವರು ಪೇದೆಗಳು ಎಂದು ತಿಳಿದು ಬಂದಿದೆ. ಸುಬೇದಾರರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆ ಧಾರವಾಡ ಉಪನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಪೂರ್ಣ ಘಟನೆಯ ಸಿಸಿಟಿವಿ ದೃಶ್ಯ ಈಗ ವಿವಾದದ ಕೇಂದ್ರ ಬಿಂದುವಾಗಿದೆ. Srinidhi news, Dharwad.